ಹರಿ ಓಂ ನಮಸ್ತೆ. ನಾವು ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ಶ್ರೀನಗರ ಶಾಲೆಯ ಕಲಿಕಾ ಕುಸುಮಗಳು.
ನನ್ನ ಹೆಸರು ಅವಿಕ್ಷ.
ನನ್ನ ಹೆಸರು ಶ್ರೇಯಾ ಜೋಶಿ.
ನಮ್ಮ ಶಾಲೆಯು ಮೈಸೂರು ನಗರದ ಶ್ರೀನಗರದಲ್ಲಿ 2022ರಂದು ಸ್ಥಾಪಿತವಾಗಿದೆ. ಪ್ರಸ್ತುತ ಸಾಲಿನಲ್ಲಿ ಪ್ರಿ-ಕೆಜಿಯಿಂದ ಹಿಡಿದು 7ನೇ ತರಗತಿಯವರೆಗೂ ಇದೆ. ಮುಂದಿನ ಶೈಕ್ಷಣಿಕ ವರ್ಷಕ್ಕೆ 8ನೇ ತರಗತಿಯು ಆರಂಭಗೊಳ್ಳಲಿದೆ. ನಮ್ಮ ಶಾಲೆಯು ರಾಷ್ಟ್ರೋತ್ಥಾನ ಪರಿಷತ್ತಿನ ಅಂಗಸಂಸ್ಥೆಯಾಗಿದೆ. 1965ರಲ್ಲಿ ಸ್ಥಾಪನೆಗೊಂಡ ರಾಷ್ಟ್ರೋತ್ಥಾನ ಪರಿಷತ್ ಸಂಸ್ಥೆಯು ಸಾಹಿತ್ಯ, ಶಿಕ್ಷಣ, ವೈದ್ಯಕೀಯ ಸೇವೆ ಹಾಗೂ ಹಲವಾರು ಸೇವಾ ಚಟುವಟಿಕೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ನಮ್ಮ ಶಾಲೆಯು ಸಂಸ್ಕಾರಯುತ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುತ್ತಿದ್ದು, ಭಾರತೀಯ ಸಂಸ್ಕೃತಿಯನ್ನು ಚಿಕ್ಕ ವಯಸ್ಸಿನಿಂದಲೇ ಕಲಿಸುವ ಉದ್ದೇಶವನ್ನು ಹೊಂದಿದೆ. ಭಾರತೀಯ ಆಚಾರ ವಿಚಾರ, ಶಿಸ್ತು, ಸಮಯ ಪ್ರಜ್ಞೆ, ಮೌಲ್ಯ, ಸಂಸ್ಕಾರ ಕಲಿಸುವ ಧ್ಯೇಯವನ್ನು ಹೊಂದಿದೆ. ಭಾಷಾ ವಿಷಯ ಮತ್ತು ವಿಷಯವಾರು ಪಠ್ಯೇತರ ಜೊತೆಗೆ ಕರಾಟೆ, ತಬಲಾ, ನೃತ್ಯ, ಸಂಗೀತ, ಯೋಗ, ದೈಹಿಕ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಿ ಮಕ್ಕಳ ಪ್ರತಿಭೆಗೆ ತಕ್ಕ ವೇದಿಕೆಯಾಗಿದೆ. ಅಂತಹ ಪ್ರತಿಭೆಗಳನ್ನು ಹೊರತರುವ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ.
ನಮ್ಮ ಶಾಲೆಯು ಮೈಸೂರು ನಗರ ಶ್ರೀನಗರದಲ್ಲಿ ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ ಎಂಬ ಲಕ್ಷ್ಯ ಹೊಂದಿರುವ ನಮ್ಮ ವಿದ್ಯಾಕೇಂದ್ರ ಕಲಿಕಾ ಜೇನುಗಳು ಪ್ರತಿಭಾ ಮಧುರಸವನ್ನು ಹೊಂದಿರುವ ಗೂಡುಗಳಾಗಿದ್ದಾರೆ.
ಆ ಸಿಹಿಯನ್ನು ಒಂದೊಂದಾಗಿ ಸವಿಯೋಣ ಬನ್ನಿ. ಮೊದಲನೇದಾಗಿ ಕವನ ವಾಚನ 4ನೇ ತರಗತಿಯ ಪ್ರಣತಿ ಮತ್ತು 3ನೇ ತರಗತಿಯ ವೈಭವಿರವರಿಂದ.
ಹರಿ ಓಂ ನಮಸ್ತೆ. ವೈಭವಿ, ನಿನಗೊಂದು ವಿಷಯ ಗೊತ್ತಾ? ನಮ್ಮ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ ಶ್ರೀನಗರದ ಶಾಲೆಯಲ್ಲಿ ಆಶುಕವಿತ್ವ ಅಂತ ಒಂದು ಚಟುವಟಿಕೆ ಮಾಡಿದ್ರು. ಅದರಲ್ಲಿ ನಾನು ಪೌರ ಕಾರ್ಮಿಕರ ಬಗ್ಗೆ ಒಂದು ಪದ್ಯವನ್ನು ಬರೆದಿದ್ದೆ.
ಹೌದಾ? ತುಂಬಾ ಖುಷಿ ಆಗ್ತಿದೆ. ಹಾಡ್ತೀಯಾ? ಕೇಳೋಣ.
ಇದನ್ನ ಪುಣ್ಯಕೋಟಿ ಪದ್ಯದ ದಾಟಿಯಲ್ಲಿ ಹೇಳ್ತೀನಿ ಕೇಳು. ಮೈಸೂರು ಜಿಲ್ಲೆಯ ನಗರದೊಳಗೆ ಬದುಕುತ್ತಿರುವ ಭವ್ಯ ಪ್ರಜೆಗಳೇ, ಶ್ರಮಿಸುತ್ತಿರುವ ಪೌರ ಕಾರ್ಮಿಕರ ಕಥೆಯ ನಾನಿಂದು ಪೇಳ್ವೆನು. ಎಳೆಯ ಬಿಸಿಲಿನ ಹೊತ್ತಿನೊಳಗೆ ವಿಶಲನೂದುತ ಬಂದ ಪೌರನು ಚಲ್ಲಿ ಬಿಟ್ಟ ಕಸದ ರಾಶಿಯ ನಿಂತು ನೋಡಿದ ರಸ್ತೆಲಿ, ಅಕ್ಕ ಬನ್ನಿ ತಂಗಿ ಬನ್ನಿ ತುಂಬಿ ಇಟ್ಟ ಕಸವ ತನ್ನಿ ಎಂದು ಪೌರ ಕೂಗುತ್ತಿರಲು ಸುಮ್ಮನೆ ಇದ್ದಿರಿಯೇತಕೆ? ಔರ ಕರೆದ ಧ್ವನಿಯ ಕೇಳಿ ಕೆಲವು ಪ್ರಜೆಗಳು ಎದ್ದು ಬಂದು ಚದುರಿ ಬಿದ್ದ ಕಸಗಳನ್ನು ತಂದು ಕೊಟ್ಟರು ಕೆಲವರು. ಸ್ವಚ್ಛವೇ ನಮ್ಮ ಗುರಿ ಎನ್ನುವ ನಗರ ಪಾಲಿಕೆ ಕನಸಿದು.
ಮಲ್ಲಿಗೆ ನಗರಿ ಮಡಿಲಿನೊಳಗೆ ವಿಷ ಬಿತ್ತುವ ಕಸದ ಭೂತ ಅಬ್ಬರಿಸಿ ಅವ ಅಲೆಯುತ್ತಿದ್ದನು, ರೋಗ ಸೂಸುತ ತಾನಿದ್ದನು. ನಗರ ಪಾಲಿಕೆ ಮಾತು ಕೇಳದೆ ಪೌರ ಜನಕ್ಕೆ ಕಸವ ನೀಡದೆ ತಂದ ಕಸವ ಎಲ್ಲೋ ಹಾಕಿ ಸುಮ್ಮನೆ ನೋದಿರಿಯೇನಿದು. ಇಂಥ ಭಿನ್ನ ಜನರೇ ಕೇಳಿ, ಮಕ್ಕಳಿರುವರು ಮನೆಯ ಒಳಗೆ, ಒಂದು ನಿಮಿಷ ಯೋಚನೆ ಮಾಡಿ ಕಸವ ತಂದು ನಮಗ್ ಕೊಡಿ. ಸ್ವಚ್ಛವೇ ನಮ್ಮ ಕೆಲಸ ಎನ್ನುವ ಪೌರವೀರರ ಕಥೆ ಇದು. ಸ್ವಚ್ಛ ಎಂಬುದೇ ನಮ್ಮ ಗುರಿಯು, ಸ್ವಚ್ಛ ಎಂಬುದೇ ನಮ್ಮ ಧ್ವನಿಯು. ಸ್ವಚ್ಛ ಮಾಡದೆ ಸುಮ್ಮನೆ ಕುಳಿತರೆ ಬಿಟ್ಟನ ರೋಗಣ್ಣನು. ಕಾಯಿಲೆ ತರುವ ಕಸದ ರಾಶಿಯ ಮನೆಯ ಸುತ್ತ ಬೆಟ್ಟ ಮಾಡದೆ ಬಂದ ಪೌರರ ಕರೆಯ ಕೇಳಿ ತಂದು ಕೊಟ್ಟರೆ ಉತ್ತಮ. ಹಸಿಯ ಕಸಕ್ಕೆ ಒಂದು ಬುಟ್ಟಿ, ಒಣ ಕಸಕ್ಕೆ ಒಂದು ಬುಟ್ಟಿ, ಮನೆಯ ಆಚೆ ತಂದು ಇಟ್ಬಿಡಿ, ಬಾಕಿ ಕೆಲಸ ನಮಗ್ ಬಿಡಿ. ಸ್ವಚ್ಛವೇ ನಮ್ಮ ಗುರಿ ಎನ್ನುವ ನಗರ ಪಾಲಿಕೆ ಕನಸಿದು. ಪ್ಲಾಸ್ಟಿಕ್ ವಿದೆಗೋ ಪೇಪರ್ ವಿದೆಗೋ ಕೊಳೆತು ಬಿದ್ದ ವಸ್ತುವಿದೆಗೋ ಎಲ್ಲ ತುಂಬಿ ನಮ್ಮ ನಂಬಿಕೊಂಡು ಒಯ್ವೆವು ಎಲ್ಲವ. ಸ್ವಚ್ಛ ಭಾರತ ಧ್ಯೇಯ ಕೇಳಿ ನನ್ನ ಜಾಗ ಎಂದುಕೊಳ್ಳಿ, ರಾಷ್ಟ್ರಮಟ್ಟದ ಹೆಸರು ಉಂಟು ನಮ್ಮ ಅರಮನಿ ನಗರಿಗೆ. ಸ್ವಚ್ಛವೇ ನಮ್ಮ ಕೆಲಸ ಎನ್ನುವ ಪೌರವೀರರ ಕಥೆ ಇದು, ಪೌರವೀರರ ಕಥೆ ಇದು, ಪೌರವೀರರ ಕಥೆ ಇದು.
ನನ್ನ ಶಾಲೆ ನನ್ನ ಹೆಮ್ಮೆ. ನಮ್ಮ ಗುರುಗಳು ತೋರಿದ ಮುಂದಿನ ಹೆಜ್ಜೆಯನ್ನು ಕವನ ರೂಪದಲ್ಲಿ ಹೇಳುವೆ, ಕೇಳಿ ಸಾವಿರ ಮನವೇ. ಕವನ ನನ್ನ ಮುಂದಿನ ಹೆಜ್ಜೆ. ರಾಷ್ಟ್ರೋತ್ಥಾನದ ಮಲ್ಲಿಗೆ ನಾನು, ಮಲ್ಲಿಗೆ ನಾನು, ಜ್ಞಾನವ ಹೀರುವ ಕಲಿಕಾಜೇನು, ಕಲಿಕಾಜೇನು, ವಿದ್ಯಾ ಬುದ್ಧಿ ಕಲಿತು ಇನ್ನು, ಕಲಿತು ಇನ್ನು, ನಾಡಿಗೆ ಆಗುವೆ ಹೊಳಪಿನ ಹೊನ್ನು, ಹೊಳಪಿನ ಹೊನ್ನು, ರಾಷ್ಟ್ರೋತ್ಥಾನದ ಮಲ್ಲಿಗೆ ನಾನು, ಮಲ್ಲಿಗೆ ನಾನು, ಜ್ಞಾನವ ಹೀರುವ ಕಲಿಕಾಜೇನು, ಕಲಿಕಾಜೇನು, ಶಪಥ ಮಾಡುವೆ ನಾನು ಇಂದು, ನಾನು ಇಂದು, ಸಾಧನೆಯಲ್ಲೇ ಇರುವೆ ಮುಂದು, ಇರುವೆ ಮುಂದು, ಅಮ್ಮನು ತೋರಿದ ದಾರಿಯು ಒಂದು, ದಾರಿಯು ಒಂದು, ತಲುಪಿ ನಿಲ್ಲುವೆ ಮುಂದೆ ಬಂದು, ಮುಂದೆ ಬಂದು, ರಾಷ್ಟ್ರೋತ್ಥಾನದ ಮಲ್ಲಿಗೆ ನಾನು, ಮಲ್ಲಿಗೆ ನಾನು.
ಜ್ಞಾನವ ಹೀರುವ ಕಲಿಕಾಜೇನು ಕಲಿಕಾಜೇನು. ನನ್ನ ಧ್ವನಿಯು ಬಾನಿಗೆ ತಾಗಿ ಬಾನಿಗೆ ತಾಗಿ, ಸಾರಿ ಹೇಳುವೆ ಇನ್ನೂ ಕೂಗಿ ಇನ್ನೂ ಕೂಗಿ. ಹಿರಿಮೆ ತರುವ ಮಗಳೂ ಆಗಿ ಮಗಳೂ ಆಗಿ, ಹಿರಿಯರ ಮಾತಿನ ಜೊತೆಯಲ್ಲಿ ಸಾಗಿ ಜೊತೆಯಲ್ಲಿ ಸಾಗಿ. ರಾಷ್ಟ್ರೋತ್ಥಾನದ ಮಲ್ಲಿಗೆ ನಾನು ಮಲ್ಲಿಗೆ ನಾನು, ಜ್ಞಾನವ ಹೀರುವ ಕಲಿಕಾಜೇನು ಕಲಿಕಾಜೇನು. ಏರುವೆ ನೋಡಿ ಗುರಿಯ ಶಿಖರ ಗುರಿಯ ಶಿಖರ, ಕಲಿತ ಪಾಠ ಎಂದು ಅಮರ ಎಂದು ಅಮರ. ಕೈಯ ಮುಗಿವೆ ಹೆಮ್ಮೆಯ ಗುರುವೆ ಹೆಮ್ಮೆಯ ಗುರುವೇ, ಸೋತರು ಗೆಲ್ಲಿಸ ನಮ್ಮಯ ಬಲವೇ ನಮ್ಮಯ ಬಲವೇ. ರಾಷ್ಟ್ರೋತ್ಥಾನದ ಮಲ್ಲಿಗೆ ನಾನು ಮಲ್ಲಿಗೆ ನಾನು, ಜ್ಞಾನವ ಹೀರುವ ಕಲಿಕಾಜೇನು ಕಲಿಕಾಜೇನು. ವಿದ್ಯಾ ಬುದ್ಧಿ ಕಲಿತು ಇನ್ನು ಕಲಿತು ಇನ್ನು, ನಾಡಿಗೆ ಆಗುವೆ ಹೊಳಪಿನ ಹೊನ್ನು ಹೊಳಪಿನ ಹೊನ್ನು ಹೊಳಪಿನ ಹೊನ್ನು. ನನ್ನ ಎಲ್ಲ ಗುರುಜಿ, ಮಾತಾಜಿ, ಅಮ್ಮ, ಅಪ್ಪ ಹಾಗೂ ನನ್ನ ಪ್ರೀತಿಯ ಸ್ನೇಹಿತರಿಗೆ ಮತ್ತು ಕೇಳುಗರಿಗೆ ಧನ್ಯವಾದಗಳನ್ನು ತಿಳಿಸುವೆ.
ವಾವ್, ಎಷ್ಟು ಸೊಗಸಾಗಿ ಹೇಳಿದ್ರು, ತುಂಬಾ ಅರ್ಥಪೂರ್ಣವಾಗಿತ್ತು.
ಇದೆಲ್ಲ ಸಾಧ್ಯವಾಗೋದು ನಮ್ಮ ರಾಷ್ಟ್ರೋತ್ಥಾನ ಶಾಲೆಯಲ್ಲಿರುವ ಪಂಚಮುಖಿ ಶಿಕ್ಷಣದ ಮೂಲಕ.
ಪಂಚಮುಖಿ ಶಿಕ್ಷಣ ಅಂದ್ರೇನು, ಅವು ಯಾವುವು ಅಂತ ಯೋಚನೆ ಮಾಡ್ತಿದ್ದೀರಾ? ಈ ದೇಶಭಕ್ತಿ ಗೀತೆಯನ್ನು ಕೇಳಿ ಬನ್ನಿ, ನಂತರ ಹೇಳ್ತೀವಿ. ದೇಶಭಕ್ತಿ ಗೀತೆ 7ನೇ ತರಗತಿಯ ವೈಷ್ಣವಿರವರಿಂದ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ ಮುಂದೆ ನುಗ್ಗುವೆ ಭರದಲ್ಲಿ, ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನಾ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆ ದುರು ಬರುವ ಬಲವ ಮುರಿವೆನು ಛಲದಲ್ಲಿ, ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ, ನಗುವ ನಲಿಯುವ ನಿನ್ನ ವದನವ ನೋಡಿ ನಲಿವುದು ಎನ್ನೆದೆ.
ನಿನ್ನ ದುಃಖಿತ ವದನ ವೀಕ್ಷಿಸಿ ಸಿಡಿವುದನ್ನಯ ಹೃದಯವು. ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈರುವೆ ರಕ್ತವ, ಎನ್ನ ಕಣ ಕಣ ತೇದು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಿನ್ನ ತೇಜವ ಜಗವು ನೋಡಲಿ ಉರಿವ ದೀಪದ ತೆರದಲಿ, ಎನ್ನ ಶಕ್ತಿಯ ಘೃತವು ಸತತವು ಎರೆಯುತ್ತಿರುವೆನು ಭರದಲ್ಲಿ. ಮಾತೃಮಂದಿರ ಬೆಳಗುತ್ತಿರಲಿ ನಾನೇ ನಂದಾದೇವಿಗೆ, ಬತ್ತಿ ತೆರದಿ ದೇಹ ಉರಿಯಲಿ ಸಾರ್ಥಕತೆ ಈ ಬಾಳಿಗೆ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ರುದ್ರನಾಗಿ ವಿರೋಧಿ ವಿಷವನು ಭರದಿ ನಾನದ ನುಂಗುವೆ, ಜಗವ ಮೆಚ್ಚಿಸಿಯದರ ಹೃದಯವ ನಿನ್ನೆಡೆಗೆ ನಾ ಸೆಳೆಯುವೆ. ಸೃಜಿಪ ಜಗದಲ್ಲಿ ನಿನ್ನ ಪೂಜಿಪೆ ಕೋಟಿ ಕೋಟಿ ಭಕ್ತರ, ಕೀರ್ತಿ ಶಿಖರದಿ ಮಾತೆ ಮಂಡಿಸು ಅರ್ಪಿಸುವೆ ನಾ ಸರ್ವವ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಆಸೆಯು ಮನದಲ್ಲಿ, ಒಂದೇ ಆಸೆಯು ಮನದಲ್ಲಿ, ಒಂದೇ ಆಸೆಯು ಮನದಲ್ಲಿ.
ಸುಮಧುರವಾಗಿ ಹಾಡಿತು ನಮ್ಮ ರಾಷ್ಟ್ರೋತ್ಥಾನ ಕೋಗಿಲೆ.
ಶಾರೀರಿಕ, ಮಾನಸಿಕ, ಆಧ್ಯಾತ್ಮಿಕ, ನೈತಿಕ, ಭಾವನಾತ್ಮಕ ಈ ಪಂಚಮುಖಿ ಅಂಶಗಳೇ ನಮ್ಮ ಶಾಲೆಯ ಆಧಾರ ಸ್ತಂಭವಾಗಿ ನಮ್ಮ ಸರ್ವಾಂಗೀಣ ವಿಕಾಸಕ್ಕೆ ಇನ್ನೇನು ಬೇಕು ಹೇಳಿ ಅಲ್ವಾ?
ಇಲ್ಲಿ ಕೇಳಿ ನಮ್ಮ 5ನೇ ತರಗತಿಯ ಸಹೋದರರು ಏನು ಹೇಳುತ್ತಿದ್ದಾರೆ.
ಹರಿ ಓಂ ನಮಸ್ತೆ ಕೃಷ್ಣ.
ಹರಿ ಓಂ ನಮಸ್ತೆ.
ಹೇಗಿದೀಯಾ?
ನಾನು ಚೆನ್ನಾಗಿದ್ದೀನಿ, ನೀನು?
ನಾನು ಚೆನ್ನಾಗಿದ್ದೀನಿ. ನಿನ್ನ ಪರೀಕ್ಷೆ ಹತ್ರ ಬಂತಲ್ವಾ? ನಿನ್ನ ಪರೀಕ್ಷೆ ಸಿದ್ಧತೆ ಹೇಗಿದೆ?
ನಾನು ಪರೀಕ್ಷೆಗೆ ಸಿದ್ಧನಾಗಿದ್ದೀನಿ. ಆದರೆ ನಾನು ಕೇವಲ ಪರೀಕ್ಷೆಗಾಗಿ ಓದೋದಿಲ್ಲ. ನಮ್ಮ ಗುರುಜಿ ಯಾವಾಗಲೂ ಹೇಳ್ತಾ ಇರ್ತಾರೆ, ಪರೀಕ್ಷೆಗಾಗಿ ಓದಬೇಡಿ, ಜ್ಞಾನವರ್ಧನೆಗಾಗಿ ಓದಿ ಅಂತ.
ಹೌದು, ನಮ್ಮ ಗುರುಜಿ ಕೂಡ ಬರೀ ಪುಸ್ತಕದಲ್ಲಿರುವ ಪಾಠ ಮಾತ್ರ ಮಾಡೋದಿಲ್ಲ, ಜ್ಞಾನವರ್ಧನೆಗಾಗಿ ಏನೇನು ಬೇಕೋ ಎಲ್ಲದೂ ಹೇಳ್ಕೊಡ್ತಾರೆ.
ಹಾಂ, ನಿನ್ನೆ ನಮ್ಮ ಗುರುಜಿ ಸಂವತ್ಸರಗಳ ಬಗ್ಗೆ ಪಾಠ ಮಾಡಿದರು. ನಿನಗೆ ಗೊತ್ತಾ ಎಷ್ಟು ಸಂವತ್ಸರಗಳಿದೆ, ಅದು ಯಾವ್ಯಾವುದು ಅಂತ?
ಹಾ, ಗೊತ್ತು. ನಮಗೆ 60 ಸಂವತ್ಸರಗಳ ಹೆಸರನ್ನು ಸುಲಭವಾಗಿ ಕಲಿಯುವುದಕ್ಕೆ ಶ್ಲೋಕ ರೂಪದಲ್ಲಿ ಹೇಳಿಕೊಟ್ಟಿದ್ದಾರೆ.
ಹೌದಾ, ಹೇಳು ಹಂಗಾದ್ರೆ.
ಹಾ. ಪ್ರಭವೋ ವಿಭವ ಶುಕ್ಲಃ ಪ್ರಮೋದೋತ್ತ ಪ್ರಜಾಪತಿಃ ಆಂಗೀರಶ್ರೀಮುಖೋ ಭಾವೋ ಯುವೋ ಧಾತುಸ್ತತೇಶ್ವರಃ ಬಹುಧಾನ್ಯಪ್ರಮಾತೀ ಚ ವಿಕ್ರಮೋ ವಿಷುವತ್ಸರಃ ಚಿತ್ರಭಾನುಸ್ವಭಾನುಶ್ಚ ತಾರಣಃ ಪಾರ್ಥಿವೋ ವ್ಯಯಃ ಸರ್ವಜಿತ್ ಸರ್ವಧಾರೀ ಚ ವಿರೋಧಿ ವಿಕೃತಿಖರಃ ನಂದನೋ ವಿಜಯಶ್ಚೈವ ಜಯೋ ಮನ್ಮಥದುರ್ಮುಖೌ ಹೇ ವಿಲಂಬೋ ವಿಲಂಬಶ್ಚ ವಿಕಾರೀ ಶಾರ್ವರೀಪ್ಲವಃ ಶುಭಕೃತ್ಶೋಭಕೃತ್ಕ್ರೋಧಿ ವಿಶ್ವವಸುಪರಾಭವೌ ಪ್ಲವಂಗಕೀಲಕಃ ಸೌಮ್ಯಃ ಸಾಧಾರಣವಿರೋಧಿಕೃತ್ ಪರಿಧಾವಿ ಪ್ರಮಾದೀ ಚ ಆನಂದೋ ರಾಕ್ಷಸೋ ನಲಃ ಪಿಂಗಲಕಾಲಯುಕ್ತಿಶ್ಚ ಸಿದ್ಧಾರ್ಥಿ ರೌದ್ರದುರ್ಮತಿ ದುಂದುಭಿರುಧಿರೋದ್ಗಾರಿ ರಕ್ತಾಕ್ಷಿ ಕ್ರೋಧನಕ್ಷಯಃ.
ನಮಗೂ ಕೂಡ 27 ನಕ್ಷತ್ರಗಳ ಹೆಸರನ್ನು ಶ್ಲೋಕ ರೂಪದಲ್ಲಿ ಹೇಳಿಕೊಟ್ಟಿದ್ದಾರೆ. ಅಶ್ವಿನಿ ಭರಣಿ ಚೈವ ಕೃತ್ತಿಕಾ ರೋಹಿಣಿ ತಥಾ ಮೃಗಶೀರ್ಷ ತಥೈವಾರ್ದ್ರ ತಥಾ ಚೈವ ಪುನರ್ವಸುಃ ಪುಷ್ಯಾಶ್ಲೇಷ ಮಘಾ ಪೂರ್ವ ಫಲ್ಗುಣ್ಯುತ್ತರ ಫಲ್ಗುಣಿ ಹಸ್ತಾ ಚಿತ್ರಾ ಸ್ವಾತಯಶ್ಚ ವಿಶಾಖಾ ಚಾನುರಾಧಿಕಾ ಜ್ಯೇಷ್ಠಾ ಮೂಲಾ ತಥಾ ಪೂರ್ವೋತ್ತರಾಷಾಢೆ ತತಃ ಪರಂ ಶ್ರವಣಾ ಚ ಧನಿಷ್ಠಾ ಚ ತಥಾ ಶತಭಿಷಾಹ್ವಯಾ ಪೂರ್ವೋತ್ತರೆ ಭಾದ್ರಪದೇ ರೇವತಿ ಶಭಸಂಜ್ಞಕಾಃ.
ಧನ್ಯವಾದ.
ಧನ್ಯವಾದ.
ವೆರಿ ನೈಸ್ ಅಥರ್ವ, ಕೃಷ್ಣ. ಎಷ್ಟು ಸುಲಲಿತವಾಗಿ ಸ್ಪಷ್ಟವಾಗಿ ಹೇಳೋಕೆ ಸಾಧ್ಯ ಅಂದ್ರೆ ನಾವು 1ನೇ ತರಗತಿಯಿಂದಲೇ ಸಂಸ್ಕೃತ ಶಿಕ್ಷಣವನ್ನು ಅಭ್ಯಾಸ ಮಾಡುತ್ತೇವೆ.
ಎಷ್ಟು ಕಾನ್ಫಿಡೆನ್ಸ್ ಇಂದ ಹೇಳಿದ್ರಲ್ವಾ?
ಹೌದು.
ಧೈರ್ಯ ಅಂದ್ರೆ ನೆನಪಾಗೋದು ಅಹಲ್ಯಾಬಾಯಿ ಹೋಳ್ಕರ್.
ಅಹಲ್ಯಾಬಾಯಿ ಹೋಳ್ಕರ್ ಅಂದ್ರೆ ಯಾರು?
ಅಯ್ಯೋ, ಹೋಳ್ಕರ್ ಬಗ್ಗೆ ಗೊತ್ತಿಲ್ವಾ?
ಇಲ್ಲ, ಸ್ವಲ್ಪ ಹೇಳ್ತೀಯಾ?
ಅಹಲ್ಯಾಬಾಯಿ ಹೋಳ್ಕರ್ ಅವರು ಹಿಂದೂ ದೇವಾಲಯಗಳ ಜೀರ್ಣೋದ್ಧಾರ ಮಾಡಿದವರು, ಅಲ್ಲದೆ ಸ್ನಾನಘಟ್ಟಗಳನ್ನು ನಿರ್ಮಾಣ ಮಾಡಿದವರು.
ಹೌದಾ? ಯಾಕೆ ನಿಲ್ಸ್ಬಿಟ್ಟೆ? ಪೂರ್ತಿ ಹೇಳು.
ಇವರ ಬಗ್ಗೆ ತಿಳ್ಕೊಬೇಕಾ?
ಹ್ಞೂ, ಹೌದು.
ಹಾಗಾದ್ರೆ ಕೇಳು. ಹೋಳ್ಕರ್ ಅವರ ಜೀವನ ಚರಿತ್ರೆಯನ್ನು ತಿಳಿಸಲಿದ್ದಾರೆ 6ನೇ ತರಗತಿಯ ನನ್ನ ಗೆಳತಿ ನಿಸರ್ಗ.
ಅಹಲ್ಯಾಬಾಯಿ ಹೋಳ್ಕರ್ ಇವರ ಜನನ 31 ಮೇ 1725. ಈಕೆ ಮರಾಠ ಸಾಮ್ರಾಜ್ಯದಲ್ಲಿದ್ದ ಮಾಲ್ವಾ ಪ್ರಾಂತ್ಯದ ರಾಣಿ. ಮಹೇಶ್ವರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಭಾರತೀಯರ ಮನದಾಳದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿರುವ ಈಕೆ ಉತ್ತಮ ಆಡಳಿತ, ಸಾಮಾಜಿಕ ಕಲ್ಯಾಣಗಳು, ಜನಾನುರಾಗಿ ಕಾರ್ಯ ಮತ್ತು ಧಾರ್ಮಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿಗಳಿಂದಾಗಿ ಭಾರತೀಯರ ಮನೆಮಾತಾಗಿದ್ದಾರೆ. ಈಕೆ ನಿರ್ಮಿಸಿದ ದೇವಾಲಯಗಳು, ಸ್ನಾನಘಟ್ಟಗಳು ಮತ್ತು ಧರ್ಮಛತ್ರಗಳು, ವಿಶ್ರಾಂತಿ ಗೃಹಗಳು ಭಾರತೀಯರ ವಾಸ್ತುಶಿಲ್ಪ ಮತ್ತು ಅದರ ವಿವಿಧ ವೈಶಿಷ್ಟ್ಯಗಳನ್ನು ಅಭಿವ್ಯಕ್ತಪಡಿಸುತ್ತದೆ. ಅಹಲ್ಯಾಬಾಯಿಯ ದಾನ ದತ್ತಿಗಳು ಮಾಲ್ವಾ ಪ್ರಾಂತ್ಯ ಮಾತ್ರವಲ್ಲದೆ ಭಾರತದಾದ್ಯಂತ ಪಸರಿಸಿವೆ. ಜೀವನದಲ್ಲಿ ಎದುರಿಸಿದ ಕಷ್ಟ ನಷ್ಟಗಳಿಗೆ ದುಃಖಿಸದೆ ಕಡಿಮೆ ಆಯುವಿನಲ್ಲೇ ಗಂಡ ಮತ್ತು ಇಬ್ಬರು ಮಕ್ಕಳನ್ನು ಕಳೆದುಕೊಂಡಾಗಿಯೂ ಧೃತಿಗೆಡದೆ ಧಾರ್ಮಿಕ ಕಾರ್ಯಗಳಲ್ಲಿ ಶ್ರದ್ಧೆಯನ್ನು ಕಳೆದುಕೊಳ್ಳದೆ ಸ್ಥಿತಪ್ರಜ್ಞತೆಯನ್ನು ಕಾಪಾಡಿಕೊಂಡು ಭಾರತೀಯರ ಸಾಂಸ್ಕೃತಿಕ ಉನ್ನತಿಗೆ ಶ್ರಮಿಸಿದ ಸಾಧ್ವಿ. ಇಂದೋರ್ ಭಾರತದ ರಾಜ್ಯವಾದ ಮಧ್ಯಪ್ರದೇಶದ ಎರಡನೇ ದೊಡ್ಡ ನಗರ ಮತ್ತು ವಾಣಿಜ್ಯ ರಾಜಧಾನಿಯಾಗಿದೆ. ಇದು ಹೋಳ್ಕರ್ ನಗರ ಎಂದು ಪ್ರಸಿದ್ಧವಾಗಿದೆ. ಈ ನಗರವನ್ನು ಭಾರತದ ವೀರರಾಣಿ ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಿಸಿದಳು. ಹಿಂದೆ ಪ್ರಮುಖ ವ್ಯಾಪಾರಿ ಕೇಂದ್ರವಾದ ಇಂದೋರ್, ಪಿತಾಂಪುರ್, ಮೋವ್, ದೇವಸ್ ಮತ್ತು ಧಾರ್ನಂತಹ ಉಪನಗರಗಳೊಂದಿಗೆ ಸದೃಢ ಕೈಗಾರಿಕೆ ಪ್ರದೇಶವಾಗಿ ಬೆಳೆದಿದೆ. ನಗರವನ್ನು ಒಂದು ಪ್ರಮುಖ ನಗರವಾಗಿ ಮಾರ್ಪಡಿಸಿದ್ದಲ್ಲದೆ ಕೈಗಾರಿಕೆಗಳನ್ನು, ವಿಶ್ವವಿದ್ಯಾಲಯಗಳನ್ನು ನಿರ್ಮಿಸಿದ್ದಾರೆ. ಭಾರತ ಸರ್ಕಾರವು 25ನೇ ಆಗಸ್ಟ್ 1996ರಂದು ಸಾಧ್ವಿಯ 200ನೇ ಪುಣ್ಯತಿಥಿ ಎಂದು ಗೌರವಾರ್ಥವಾಗಿ ಅಂಚೆ ಚೀಟಿ ಬಿಡುಗಡೆ ಮಾಡಿತು. ಪ್ರಸ್ತುತ ಇಂದೋರ್ನಲ್ಲಿರುವ ವಿಮಾನ ನಿಲ್ದಾಣಕ್ಕೆ ದೇವಿ ಅಹಲ್ಯಾಬಾಯಿ ಹೋಳ್ಕರ್ ವಿಮಾನ ನಿಲ್ದಾಣ ಎಂಬ ಹೆಸರನ್ನು ಇಡಲಾಗಿದೆ. ಇಂದೋರ್ ನಗರದ ವಿಶ್ವವಿದ್ಯಾಲಯವನ್ನು ದೇವಿ ಅಹಲ್ಯಾ ವಿಶ್ವವಿದ್ಯಾಲಯ ಎಂದು ಹೆಸರಿಸಿದೆ. ಕೇವಲ ತನ್ನ ರಾಜ್ಯದಲ್ಲಿ ಮಾತ್ರವಲ್ಲದೆ ಭಾರತದಾದ್ಯಂತ ಮಂದಿರಗಳು, ಧರ್ಮಛತ್ರಗಳು, ಸ್ನಾನಘಟ್ಟಗಳು, ದೇವಸ್ಥಾನಕ್ಕೆ ದಾನ, ದತ್ತಿ ಮತ್ತು ವಾರ್ಷಿಕ ಪೂಜೆಗೆ ಗಂಗಾ ನೀರನ್ನು ಪೂರೈಸುವ ವ್ಯವಸ್ಥೆ ಮಾಡಿದ ಕೀರ್ತಿ ಈಕೆಯದು. ಪ್ರಮುಖವಾಗಿ ವಾರಣಾಸಿಯ ಕಾಶಿ ವಿಶ್ವನಾಥ ಮಂದಿರ, ಚೋಳದ ಗೌರಿ ಸೋಮನಾಥ ಮಂದಿರ ಮತ್ತು ಬನಾರಸ್ನಲ್ಲಿ ಪ್ರಸಿದ್ಧ ದಶಾಶ್ವಮೇಧ ಘಾಟನ್ ನಿರ್ಮಾಣದಂತಹ ಹಲವಾರು ಪ್ರಸಿದ್ಧ ದೇವಾಲಯಗಳ ದುರಸ್ತಿ ಮತ್ತು ಸೇರ್ಪಡೆ ಸೇರಿದಂತೆ ಚಟುವಟಿಕೆಗಳನ್ನು ಉತ್ತೇಜಿಸಿದ ಕೀರ್ತಿ ಆಕೆಗೆ ಸಲ್ಲುತ್ತದೆ. ಪ್ರಸ್ತುತ ವರ್ಷ ಈಕೆಯ 300ನೇ ಜಯಂತಿ ಎಂದು ಎಲ್ಲ ಕಡೆ ವಿಶೇಷವಾಗಿ ಆಚರಿಸಲಾಗುತ್ತಿದೆ. ಧನ್ಯವಾದ.
ಅಬ್ಬಾ, ಇಂಥ ವ್ಯಕ್ತಿಗಳ ಸ್ಮರಣೆ ಬಹಳ ಮುಖ್ಯ.
ಹೌದು, ಇಂಥ ವ್ಯಕ್ತಿಗಳು ನಮಗೆ ಸ್ಫೂರ್ತಿಯಾಗಲೆಂದೇ ನಮ್ಮ ಶಾಲೆಯಲ್ಲಿ ಕಥಾಭಾರತಿ, ಭಾರತೀಯ ಜ್ಞಾನ ಪರಂಪರೆ ವಿಷಯವನ್ನು ಹೇಳಿಕೊಡುತ್ತಾರೆ.
ಅಷ್ಟೇ ಅಲ್ಲದೆ ನಮ್ಮ ಶಾಲೆ ಆತ್ಮೀಯತೆ, ಬದ್ಧತೆ, ರಾಷ್ಟ್ರಭಕ್ತಿ, ಸಮಗ್ರತೆ ಎಂಬ ಮೌಲ್ಯಗಳನ್ನು ಹೊಂದಿದೆ.
ಧೈರ್ಯ ಅಂದ್ರೆ ಸ್ಥೈರ್ಯ, ಸ್ಥೈರ್ಯ ಅಂದ್ರೆ ನಂಬಿಕೆ.
ಏನು ಒಗಟೊಗಟಾಗಿ ಮಾತಾಡ್ತಿದ್ಯಲ್ಲ?
ಎಸ್, ನಾವು ಕರಾಟೆ ಮುಗಿಸಿ ತಬಲಾ ಅಭ್ಯಾಸ ಮಾಡುವಾಗ ನೃತ್ಯ ತರಗತಿಯಲ್ಲಿ ನಮ್ಮ ಸಹೋದರಿಯರು ಒಗಟ್ಟಿನ ಆಟ ಆಡ್ತಿದ್ರು. ನೋಡಲಿ ಅದೇ ಆಟ, ಒಗಟ್ಟಿನ ಆಟ 3ನೇ ತರಗತಿಯ ಪ್ರಣವಿ ಮತ್ತು ಋಗ್ವಿಜರವರಿಂದ.
ಋಗ್ವೀಜ, ಈಗ ಸ್ವಲ್ಪ ಆಟ ಆಡೋಣ.
ಆದ್ರೆ ಯಾವ ಆಟ ಆಡೋದು ಪ್ರಣವಿ?
ಒಗಟಿನ ಆಟ.
ಸರಿ, ಹಾಗಾದ್ರೆ ನೀನು ಒಗಟ್ ಕೇಳು, ನಾನು ಉತ್ತರ ಕೊಡ್ತೀನಿ.
ಸರಿ, ಈಗ ಹೇಳು. ಗೂಡಿನಲ್ಲಿನ ಪಕ್ಷಿ ನಾಡೆಲ್ಲ ನೋಡುತ್ತದೆ, ಏನಿದು?
ಕಣ್ಣು.
ಹಾ, ಸರಿಯಾಗಿದೆ. ಈಗ ಇನ್ನೊಂದು, ಕಾಸಿನ ಕುದುರೆಗೆ ಬಾಲದ ಲಗಾಮು, ಇದೇನು?
ಸೂಜಿ ದಾರ.
ಇದು ಕೂಡ ಸರಿಯಾದ ಉತ್ತರ. ಇನ್ನೊಂದು, ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದ ಬಾಗಿಲಿಲ್ಲ, ಇದೇನು?
ಮೊಟ್ಟೆನಾ ಪ್ರಣವಿ?
ಸರಿಯಾಗಿದೆ. ಇನ್ನೊಂದು, ಅಂಗಳದಲ್ಲಿ ಹುಟ್ಟುವುದು, ಅಂಗಳದಲ್ಲಿ ಬೆಳೆಯುವುದು, ತನ್ನ ಮಕ್ಕಳ ಹಂಗಿಸಿ ಮಾತನಾಡುವುದು, ಇದೇನು?
ಗೊತ್ತಾಗ್ತಿಲ್ವಲ್ಲ ಪ್ರಣವಿ, ಸುಳಿವು ಕೊಡೋಕ್ಕಾಗುತ್ತಾ?
ಸರಿ, ನಾನೊಂದು ಶಬ್ದ ಮಾಡ್ತೀನಿ, ಆವಾಗ ಗೊತ್ತಾಗತ್ತೆ. ಕೊಕ್ಕೊಕ್ಕೋ, ಹೀಗೆ ಹೇಳು.
ಕೊಕ್ಕೊಕ್ಕೋನ? ಹಾ, ಕೋಳಿ.
ಸರಿಯಾಗಿದೆ.
ಈಗ ನಾನು ಒಗಟ್ಟು ಕೇಳ್ತೀನಿ, ನೀನು ಉತ್ತರ ಕೊಡು. ಇದ್ದಲು ನುಗ್ಗುತ್ತಾ ಗದ್ದಾಲ ಮಾಡುತ್ತಾ ಉದ್ದಕ್ಕೂ ಓಡುತ್ತಾ ಮುಂದಕ್ಕೆ ಸಾಗುವ ನಾನ್ಯಾರು?
ನಂಗೆ ಗೊತ್ತಾಗ್ತಿಲ್ವಲ್ಲ, ಸುಳಿ ಕೊಡಕ್ಕೆ ಆಗುತ್ತಾ?
ಸರಿ, ನಾನೊಂದು ಶಬ್ದ ಮಾಡ್ತೀನಿ, ಆವಾಗ ಗೊತ್ತಾಗುತ್ತೆ. ಚಿಕ್ಕು ಬುಕ್ಕು.
ರೈಲು.
ಸರಿಯಾಗಿದೆ. ಈಗ ಮತ್ತೊಂದು. ಊಟಕ್ಕೆ ಕುಳಿತವರು 12 ಜನರು, ಬಡಿಸುವವರು ಇಬ್ಬರು, ಒಬ್ಬನು ಒಬ್ಬರಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬನು 12 ಜನಕ್ಕೂ ಬಡಿಸಿರುತ್ತಾನೆ. ಇನ್ನೊಂದ್ಸಲ ಹೇಳ್ತೀನಿ, ಕೇಳಿಸ್ಕೊ. ಊಟಕ್ಕೆ ಕುಳಿತವರು 12 ಜನರು, ಬಡಿಸುವವರು ಇಬ್ಬರು, ಒಬ್ಬನು ಒಬ್ಬರಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬನು 12 ಜನಕ್ಕೂ ಬಡಿಸಿರುತ್ತಾನೆ. ಏನದು?
ಗಡಿಯಾರನ?
ಸರಿಯಾಗಿದೆ. ಈಗ ಮತ್ತೊಂದು. ಮೊಟ್ಟೆ ಒಡೆಯೋ ಹಾಗಿಲ್ಲ, ಕೊಡ ಮುಳುಗಿಸೋ ಹಾಗಿಲ್ಲ, ಬರೀ ಕೊಡ ತಗೊಂಡು ಬರೋ ಹಾಗಿಲ್ಲ.
ತೆಂಗು.
ಸರಿಯಾಗಿದೆ. ಈಗ ಮತ್ತೊಂದು. ಕಡಿದರೆ ಕಚ್ಚೋಕೆ ಆಗಲ್ಲ, ಹಿಡಿದರೆ ಮುಟ್ಟೋಕೆ ಸಿಗೋಲ್ಲ.
ಗಾಳಿ.
ಅಲ್ಲ, ನೀರು. ಈಗ ಮತ್ತೊಂದು. ಒಂದು ರುಮಾಲು ನಮ್ಮಪ್ಪನು ಸುತ್ತಲಾರ.
ದಾರಿ.
ಇದು ಕೂಡ ಸರಿಯಾಗಿದೆ. ಅಬ್ಬಬ್ಬಾ, ಹಬ್ಬ ಬಂತು, ಸಿಹಿ ಕಹಿ ಎರಡೂ ತಂತು.
ಋಗ್ವೀಜ ನಂಗೆ ಗೊತ್ತಾಗ್ತಿಲ್ವಲ್ಲ, ಸುಳಿ ಕೊಡಕ್ಕೆ ಆಗುತ್ತಾ?
ಸರಿ, ನಮ್ಮ ಹಿಂದೂಗಳ ಹೊಸ ವರ್ಷ ಈಗಲಾದರೂ ಹೇಳು.
ಯುಗಾದಿ.
ಸರಿಯಾಗಿದೆ. ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತಾನೆ.
ಬದನೆಕಾಯಿ.
ಇದು ಕೂಡ ಸರಿಯಾಗಿದೆ. ಈಗ ಕೊನೆ ಒಗಟು. ಸಾಗರ ಪುತ್ರ ಸಾರಿನ ಮಿತ್ರ.
ಗೊತ್ತಾಯ್ತು, ಉಪ್ಪು.
ತುಂಬಾ ಚೆನ್ನಾಗಿ ಆಡಿದೆ. ನಿನ್ಗೆ ಈ ಆಟ ಇಷ್ಟ ಆಯ್ತಾ ಪ್ರಣವಿ?
ಹಾ, ತುಂಬಾ ಇಷ್ಟ ಆಯ್ತು. ಇದರಿಂದ ನನಗೆ ಸ್ವಲ್ಪ ಜ್ಞಾನ ಬಂತು.
ನನಗೂ ಕೂಡ.
ಎಷ್ಟು ಮಜವಾಗಿತ್ತಲ್ವಾ? ಅಲೀಕ್ಷಾ, ನೀನೇನ್ ಇಷ್ಟು ಚೆನ್ನಾಗಿ ರೆಡಿ ಆಗಿದೆಯಲ್ಲ?
ನಾನು ಯಾವಾಗಲೂ ಹೀಗೆ ಸಾಂಪ್ರದಾಯಿಕ ಉಡುಗೆಯನ್ನೇ ಹಾಕೋದು. ನಮ್ಮ ಶಾಲೆಯಲ್ಲಿ ಪ್ರತಿ ಹಬ್ಬದಲ್ಲೂ ಈ ರೀತಿ ಬಟ್ಟೆ ಧರಿಸಿ ಅದೇ ಇಷ್ಟವಾಗಿದೆ.
ಸರಿಯಾಗಿ ಹೇಳಿದೆ. ನಮ್ಮ ಶಾಲೆ ಸುಸಂಸ್ಕೃತ ಶಿಷ್ಟಾಚಾರಗಳನ್ನು ಹೊಂದಿರುವ ಶಾಲೆ ಆಗಿರುವುದಿಂದಲೇ ನಾವು ಒಳ್ಳೆಯ ಸಂಸ್ಕಾರ ಕಲ್ತಿರೋದು.
ಈ ರೀತಿಯ ಅಭ್ಯಾಸ ದೇಶದ ಬಗ್ಗೆ ಭಕ್ತಿಯನ್ನು ಹೆಚ್ಚಿಸುತ್ತದೆ. ಈ ಹಾಡಿನಲ್ಲಿ ನಿಮಗೆ ಗೋಚರವಾಗುತ್ತದೆ. ಕೇಳಿ ದೇಶಭಕ್ತಿ ಗೀತೆ 5ನೇ ತರಗತಿಯ ವಿದ್ವತ್ರವರಿಂದ.
ವೀರಧೀರರಾಳಿದ ಭವ್ಯ ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ. ವೀರಧೀರರಾಳಿದ ಭವ್ಯ ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ. ಉತ್ತರದಿ ಹಿಮಾಲಯ ನಮಗೆ ಕಾವಲು, ಉಳಿದ ಕಡೆಗಳಲ್ಲಿ ನಮಗೆ ಕಡಲು ಕಾವಲು. ಉತ್ತರದಿ ಹಿಮಾಲಯ ನಮಗೆ ಕಾವಲು, ಉಳಿದ ಕಡೆಗಳಲ್ಲಿ ನಮಗೆ ಕಡಲು ಕಾವಲು. ವೈರಿ ಪಡೆಗಳ ಹಿಂದೆ ಅಟ್ಟುವ, ವೈರಿ ಪಡೆಗಳ ಹಿಂದೆ ಅಟ್ಟುವ, ವಿಜಯ ಪಥದಿ ಅಡಿಯ ನಿಟ್ಟು ಕಲಿಗಳಾಗುವ, ವಿಜಯ ಪಥದಿ ಅಡಿಯ ನಿಟ್ಟು ಕಲಿಗಳಾಗುವ. ವೀರಧೀರರಾಳಿದ ಭವ್ಯ ಭಾರತ ನಮ್ಮ ಭಾರತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ.
ಲಕ್ಷ್ಮೀಬಾಯಿ ಚೆನ್ನಮ್ಮರ ವೀರ ಸಂತತಿ, ಬುದ್ಧ ಬಸವ ಚೈತನ್ಯರ ಪುಣ್ಯ ಸಂತತಿ. ಲಕ್ಷ್ಮೀಬಾಯಿ ಚೆನ್ನಮ್ಮರ ವೀರ ಸಂತತಿ, ಬುದ್ಧ ಬಸವ ಚೈತನ್ಯರ ಪುಣ್ಯ ಸಂತತಿ. ಕಲೆಯು ಸಾವಿರ ಚೆಲುವಿನಾಗರ, ಕಲೆಯು ಸಾವಿರ ಚೆಲುವಿನಾಗರ. ಈ ಮಣ್ಣ ಕಣ ಕಣವು ಸ್ವರ್ಗ ಸುಂದರ, ಈ ಮಣ್ಣ ಕಣ ಕಣವು ಸ್ವರ್ಗ ಸುಂದರ. ವೀರಧೀರರಾಳಿದ ಭವ್ಯ ಭಾರತ ನಮ್ಮ ಭಾರತ. ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಶಾಂತಿ ಸ್ನೇಹ ಸೌಹಾರ್ದ ಇಲ್ಲಿ ಸಂತತ, ಇಲ್ಲಿ ಸಂತತ, ಇಲ್ಲಿ ಸಂತತ.
ಎಷ್ಟು ಚೆನ್ನಾಗಿ ಹೇಳಿದೆ ವಿದ್ವತ್, ಹಾಗೆ ನಿದ್ದೆಗೆ ಜಾರೋ ಹಾಗೆ ಆಯಿತು.
ನನಗೆ ಕತೆ ಕೇಳಿದ್ರೆ ನಿದ್ದೆ ಬರುತ್ತಪ್ಪ.
ಆ ಪುಟ್ಟ ಗೌರಿಯ ರೋಚಕ ಕತೆ ಕೇಳಿದ್ರೆ ಬರೋ ನಿದ್ದೆ ಹಾಗೆ ಮಾಯವಾಗುತ್ತದೆ.
ರೋಚಕ ಕತೆನಾ?
ಹೌದು, ಮೂರನೇ ತರಗತಿಯ ವೈಭವಿ ನಮಗೊಂದು ಕಥೆಯನ್ನು ಹೇಳಲಿದ್ದಾರೆ, ಕೇಳೋಣ ಬನ್ನಿ.
ನಾವು ಗೌರಿ ಗಣೇಶ ಹಬ್ಬದಲ್ಲಿ ಗೌರಿಯನ್ನು ಇಡುವಾಗ ಅರ್ಧ ದೇಹ ಏಕೆ ಇರುತ್ತೆ ಯಾರಿಗಾದ್ರೂ ಗೊತ್ತಾ? ಹಾ, ಈಗ ಆ ರೋಚಕ ಕಥೆಯನ್ನು ಹೇಳ್ತೀನಿ. ಮಹಾತಾಯಿ ಗೌರಿ ತನ್ನ ತಂದೆಯು ಆಯೋಜಿಸಿದ ಮಹಾಯಜ್ಞದ ಬಗ್ಗೆ ತಿಳಿದುಕೊಂಡಳು. ಯಜ್ಞಕ್ಕೆ ಹಾಜರಾಗುವಂತೆ ಶಿವನನ್ನು ಕೇಳಿಕೊಂಡಳು. ಆಮಂತ್ರಣ ಇಲ್ಲದೆ ಸಮಾರಂಭದಲ್ಲಿ ಭಾಗವಹಿಸುವುದು ಸೂಕ್ತವಲ್ಲ ಎಂದು ಶಿವ ಆಕೆಯ ಮನವಿಯನ್ನು ನಿರಾಕರಿಸಿದನು. ದಕ್ಷನ ಅಚ್ಚುಮೆಚ್ಚಿನ ಮಗಳು ಆಮಂತ್ರಣವನ್ನು ಸ್ವೀಕರಿಸುವ ಅಗತ್ಯವಿಲ್ಲ ಎಂದು ಸಮಾರಂಭಕ್ಕೆ ಹಾಜರಾಗಲು ಅವಕಾಶ ನೀಡುವಂತೆ ಅವಳು ನಿರಂತರವಾಗಿ ಶಿವನನ್ನು ಬೇಡಿಕೊಂಡಳು. ಅದಕ್ಕೆ ಶಿವನು ಸತಿಯನ್ನು ನಂದಿ ಸೇರಿದಂತೆ ತನ್ನ ಅನುಯಾಯಿಗಳೊಂದಿಗೆ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಅನುಮತಿಸಿದನು. ಆದರೆ ಅವರೊಂದಿಗೆ ಹೋಗಲು ಸತಿಯು ನಿರಾಕರಿಸಿದಳು. ಯಜ್ಞಕ್ಕೆ ಆಗಮಿಸಿದ ನಂತರ ಗೌರಿ ತನ್ನ ಹೆತ್ತವರ ಮತ್ತು ಸಹೋದರಿಯರನ್ನು ಭೇಟಿಯಾಗಲು ಪ್ರಯತ್ನಿಸಿದಳು. ದಕ್ಷನು ಅಹಂಕಾರಿಯಾಗಿದ್ದನು. ಎಲ್ಲ ಗಣ್ಯರ ಮುಂದೆ ಪದೇ ಪದೇ ಆಕೆಯನ್ನು ಹೀಯಾಳಿಸಿದನು ಮತ್ತು ಅವಮಾನಿಸಿದನು. ಅವನು ಶಿವನ ವಿರುದ್ಧ ನಾಸ್ತಿಕ ಮತ್ತು ಸ್ಮಶಾನವಾಸಿ ಎಂದು ಕರೆದನು. ಶಿವನ ವಿರುದ್ಧ ಅಸಹ್ಯಕರ ಮಾತುಗಳನ್ನು ಮುಂದುವರಿಸಿದನು. ಅವಮಾನವು ಅಂತಿಮವಾಗಿ ಗೌರಿಗೆ ಸಹಿಸಲಾಗದಷ್ಟು ನೋವಾಯಿತು. ತನ್ನ ತಂದೆಯು ತುಂಬ ಕ್ರೂರವಾಗಿ ವರ್ತಿಸಿದ್ದಕ್ಕಾಗಿ ಅವಳು ಶಪಿಸಿದಳು. ಶಿವನ ಕೋಪವು ದಕ್ಷನ ರಾಜ್ಯವನ್ನು ನಾಶ ಮಾಡುತ್ತದೆ ಎಂದು ಎಚ್ಚರಿಸಿದಳು. ಹೆಚ್ಚಿನ ಅವಮಾನವನ್ನು ಸಹಿಸಲಾಗದೆ ಸತಿಯು ಯಜ್ಞದ ಬೆಂಕಿಗೆ ಹಾರಿದಳು. ಗೌರಿಯು ತನ್ನ ಕೋಪದ ಮೇಲಿನ ಎಲ್ಲಾ ನಿಯಂತ್ರಣವನ್ನು ಕಳೆದುಕೊಂಡು ದುರ್ಗೆಯ ರೂಪವನ್ನು ತಾಳುತ್ತಾಳೆ. ದಕ್ಷನು ನಾಶವಾಗುವಂತೆ ಶಪಿಸುತ್ತಾಳೆ. ಅವಳು ತನ್ನ ಸ್ವಂತ ಶಕ್ತಿಯನ್ನು ಬಳಸಿ ತನ್ನ ದೇಹವನ್ನು ಸುಡುತ್ತಾಳೆ. ಸರ್ವಲೋಕಕ್ಕೆ ಹಿಂತಿರುಗುತ್ತಾಳೆ. ನೋಡುಗರು ಆಕೆಯನ್ನು ರಕ್ಷಿಸಲು ಪ್ರಯತ್ನಿಸಿದರು.
ತಡವಾಗಿತ್ತು. ಗೌರಿಯ ಅರ್ಧ ಸುಟ್ಟ ದೇಹ ಮಾತ್ರ ಹಿಂಪಡೆಯೋಕೆ ಸಾಧ್ಯವಾಯಿತು. ಆದ್ದರಿಂದ ಗೌರಿ ಗಣೇಶ ಹಬ್ಬದಲ್ಲಿ ನಾವು ಅರ್ಧ ದೇಹದ ಗೌರಿಯನ್ನು ಇಟ್ಟು ಪೂಜಿಸುತ್ತೇವೆ. ಇನ್ನು ಗೌರಿಯ ಸಾವಿನ ಸುದ್ದಿ ಕೇಳಿ ಶಿವನಿಗೆ ತೀವ್ರ ನೋವಾಯಿತು. ಶಿವನ ಕೋಪವು ಎಷ್ಟು ತೀವ್ರವಾಯಿತು ಎಂದರೆ ಶಿವನು ತನ್ನ ತಲೆಯ ಕೂದಲನ್ನು ಕಿತ್ತೊಗೆದನು. ಶಿವನು ಕಿತ್ತೊಗೆದ ತಲೆಯ ಕೂದಲಿನಿಂದ ಭದ್ರಕಾಳಿಯು ಮತ್ತು ಶಿವನ ಬೆವರಿನಿಂದ ವೀರಭದ್ರನು ಹುಟ್ಟಿದರು. ಇವರು ಶಿವನ ಆದೇಶದಂತೆ ಯಜ್ಞವನ್ನು ನಿಲ್ಲಿಸಿ ದಕ್ಷಬ್ರಹ್ಮನ ಶಿರಚ್ಛೇದ ಮಾಡಿದರು. ಹೇಗಿತ್ತು ಅರ್ಧ ದೇಹದ ಗೌರಿಯ ಕತೆ? ಚೆನ್ನಾಗಿತ್ತಾ? ಧನ್ಯವಾದಗಳು.
ನಿಜಕ್ಕೂ ಅದ್ಭುತ. ಈ ಕತೆ ನನಗೆ ಗೊತ್ತೇ ಇರಲಿಲ್ಲ. ಎಷ್ಟು ಮುದ್ದಾಗಿ ಹೇಳಿದ್ಲಲ್ವ ನಮ್ಮ ವೈಭವಿ.
ಹೌದು, ನಮ್ಮೆಲ್ಲ ಸಹೋದರ ಸಹೋದರಿಯರು ತುಂಬಾ ಚೆನ್ನಾಗಿ ಕಾರ್ಯಕ್ರಮವನ್ನು ನೀಡಿದ್ದಾರೆ ಎಂದು ಭಾವಿಸುತ್ತೇವೆ.
ನಮಗೆ ಅವಕಾಶ ಮಾಡಿಕೊಟ್ಟ Jnanadhwani 90.8 FM ಸಮುದಾಯ ಬಾನುಲಿ ಕೇಂದ್ರಕ್ಕೆ ನಮ್ಮ ಶಾಲೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಧನ್ಯವಾದಗಳು.
ಧನ್ಯವಾದಗಳು.